ಇಂದು ನಾವು ತೀವ್ರವಾಗಿ ಆಘಾತಕಾರಿ ಮತ್ತು ಬಹುಮಾನ್ಯವಾಗಿ ಬಿಚ್ಚಿಟ್ಟ ಕಥೆಯೊಂದನ್ನು ಆಳವಾಗಿ ಅನ್ವೇಷಿಸಬೇಕಿದೆ. ಇದು ಅಧಿಕಾರ, ಧನ ಮತ್ತು ದುರಂತದಿಂದ ಕೂಡಿದ ಕತೆ. ಇದು ಕರ್ನಾಟಕದ ಮಾಜಿ ಹಿರಿಯ ಪೊಲೀಸ್ ಅಧಿಕಾರಿಯಾದ ಓಂ ಪ್ರಕಾಶ್ ಅವರ ಕತೆ. ಅವರು ಪೊಲೀಸ್ ಇಲಾಖೆಯ ಶಿಖರದವರೆಗೆ ಏರಿದ ವ್ಯಕ್ತಿ, ಆದರೆ ಅನೀತಿಯ ಆರೋಪಗಳಿಂದ ಆವರಿಸಲ್ಪಟ್ಟರು ಮತ್ತು ಕೊನೆಗೆ ಅವರ ಜೀವವನ್ನೇ ಬಲಿಯಾದ ಕ್ರೂರ ಹತ್ಯೆಯೊಂದು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಯಿತು. ಇದು ಮಹತ್ವಾಕಾಂಕ್ಷೆ, ದ್ರೋಹ ಮತ್ತು ನಿಯಂತ್ರಣವಿಲ್ಲದ ಅಧಿಕಾರದ ದುಡಿಮೆಯ ಕತೆ. ತಕ್ಷಣ ಆರಂಭಿಸೋಣ. ಒಂ ಪ್ರಕಾಶ್ ಸಾಮಾನ್ಯ ಪೊಲೀಸ್ ಅಧಿಕಾರಿ ಅಲ್ಲ. ಅವರು ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಬಿಹಾರ ಮೂಲದ ಭಾರತೀಯ ಪೊಲೀಸ್ ಸೇವೆ ಐಪಿಎಸ್ ಅಧಿಕಾರಿ. ಅವರು ಎರಡು ಸಾವಿರ ಹದಿನೈದರಿಂದ ಎರಡು ಸಾವಿರ ಹದಿನೇಳರಲ್ಲಿ ನಿವೃತ್ತಿ ಹೊಂದುವವರೆಗೆ ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕ ಮತ್ತು ಮಹಾನಿರೀಕ್ಷಕರಾಗಿ ಸೇವೆ ಸಲ್ಲಿಸಿದರು. ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಯ ಎಸ್ಪಿಯಾಗಿ ಆರಂಭಿಸಿ ಲೋಕಾಯುಕ್ತ ಮತ್ತು ಅಪರಾಧ ತನಿಖಾ ವಿಭಾಗ ಸಿಐಡಿಯ ಪ್ರಮುಖ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ದರು. ಎರಡು ಸಾವಿರ ಹದಿನೈದರಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅವರನ್ನು ರಾಜ್ಯ ಪೊಲೀಸ್ ಮುಖ್ಯಸ್ಥರಾಗಿ ನೇಮಕ ಮಾಡಿದಾಗಲೂ ರಾಜಕೀಯ ಪ್ರಭಾವದ ಗುಣಜರಿತ ನಿರ್ಧಾರವೆಂದು ವಿಮರ್ಶೆಯಾಯಿತು, ಏಕೆಂದರೆ ಒಂದು ಹಿರಿಯ ಅಧಿಕಾರಿ ಅವರನ್ನು ಮೀರಿ ಹಾಕಲಾಗಿತ್ತು. ಎರಡು ಸಾವಿರ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಓಂ ಪ್ರಕಾಶ್ನ ಹೆಸರು ಎಲ್ಲ ಪತ್ರಿಕೆಗಳ ಪ್ರಥಮ ಪುಟದಲ್ಲಿ ಏರಿತು. ಈ ಬಾರಿ ಕಾರಣ ಭಿನ್ನವಾಗಿತ್ತು. ಅವರು ಬೆಂಗಳೂರು ಮನೆಯಲ್ಲಿ ಕತ್ತಿಯಿಂದ ಹತ್ಯೆಯಾಗಿರುವ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದರು. ಆರೋಪಿ ಯಾರು ಎಂದರೆ ಅವರ ಸ್ವಂತ ಪತ್ನಿ ಪಲ್ಲವಿ. ತನಿಖಾಧಿಕಾರಿಗಳ ಪ್ರಕಾರ ಈ ಹತ್ಯೆಗೆ ಕಾರಣ ಕುಟುಂಬದ ಆಂತರಿಕ ಜಮೀನು ಜಗಳ. ಓಂ ಪ್ರಕಾಶ್ ತಮ್ಮ ಸಂಬಂಧಿಗೆ ಜಮೀನು ಬದಲಿ ಮಾಡಿದ್ದುದರಿಂದ ಈ ಗಲಾಟೆ ಉಂಟಾದಂತೆ ತೋರಿತು. ಆದರೆ ಈ ದುಃಖಾಂತ ಘಟನೆಯ ಹಿಂದೆ ಆಳವಾಗಿ ಹಾದುಹೋಗಿದರೆ ಅವರು ತಮ್ಮ ಕರ್ತವ್ಯದ ಮೇಲೆ ಇರುವಾಗ ಗಳಿಸಿದ ಭಾರೀ ಆಸ್ತಿ, ಅಡವಿಯಿಂದ ನಗರವರೆಗಿನ ಜಮೀನುಗಳು ಮತ್ತು ರಾಜಕೀಯ ಸಂಪರ್ಕದ ನೆರಳನ್ನು ನೋಡಬಹುದು. ಮೊದಲು ಅವರ ಜಮೀನಿನ ಕುರಿತು. ವರದಿಗಳ ಪ್ರಕಾರ ಓಂ ಪ್ರಕಾಶ್ ಅವರ ಬಳಿ ಸಾಮಾನ್ಯ ಪೊಲೀಸ್ ಅಧಿಕಾರಿ ಗಳಿಸಲಾರದಷ್ಟು ಜಮೀನುಗಳಿದ್ದವು. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಜೋಯಿದಾ ಭಾಗದಲ್ಲಿ ಮೂವತ್ತರಿಂದ ನಲವತ್ತು ಎಕರೆ ಅರಣ್ಯ ಪ್ರದೇಶದಲ್ಲಿ ಅವರ ನಿಯಂತ್ರಣದ ಜಮೀನುಗಳಿದ್ದವು ಎನ್ನಲಾಗಿದೆ. ಈ ಜಮೀನಿನ ಮಾಲೀಕತ್ವವು ಅವರ ಕುಟುಂಬದಲ್ಲಿಯೂ ಗಲಾಟೆಗೆ ಕಾರಣವಾಯಿತು. ಪಲ್ಲವಿ ಅವರು ಈ ಜಮೀನನ್ನು ತಮ್ಮ ಸಹೋದರರಿಗೆ ಬದಲಿ ಮಾಡುವ ಯೋಜನೆಗೆ ಕೋಪಗೊಂಡಿದ್ದರು ಎನ್ನುವುದು ಮೂಲಗಳ ಮಾಹಿತಿ. ಇನ್ನು ಹತ್ತು ಎಕರೆ ಗಣೇಶ್ ಗುಡಿಯಲ್ಲಿನ ಜಮೀನನ್ನು ಮೋಹನ್ ರಾಧವನ್ ಎಂಬ ಅವರ ಪರಿಚಿತನ ಹೆಸರಲ್ಲಿ ಖರೀದಿಸಿದ್ದರು. ಅದು ಬಿನಾಮಿ ಆಸ್ತಿ ಎಂಬ ಅನುಮಾನವಿದೆ. ಇದೇ ರೀತಿ ಬೆಂಗಳೂರು ಸರ್ ಲೇಔಟ್ನಲ್ಲಿ ಮೂರು ಮಹಡಿ ಮನೆಯಲ್ಲಿ ಅವರು ವಾಸಿಸುತ್ತಿದ್ದರು. ಇವುಗಳನ್ನು ನೋಡಿದಾಗ ಕೇವಲ ಸರ್ಕಾರಿ ವೇತನದಿಂದ ಈ ಮಟ್ಟದ ಸಂಪತ್ತು ಸಾಧ್ಯವಿಲ್ಲವೆಂಬ ಅನುಮಾನ ಪ್ರಬಲವಾಗುತ್ತದೆ. ಇದರೊಂದಿಗೆ ಮಿತಿ ಮೀರಿ ಸಂಪತ್ತಿನ ಆರೋಪಗಳು ಆರಂಭವಾಗಿದ್ದವು. ಮಾಧ್ಯಮಗಳು ಹಲವು ವರ್ಷಗಳಿಂದ ಈ ಬಗ್ಗೆ ಮಾಹಿತಿ ನೀಡುತ್ತಿದ್ದರೂ ಯಾವುದೇ ಅಧಿಕೃತ ತನಿಖೆ ಆಗಲಿಲ್ಲ. ಎರಡು ಸಾವಿರ ಹದಿನೈದರಲ್ಲಿ ಅವರು ಡಿಜಿಪಿಯಾಗಿ ನೇಮಕಗೊಂಡ ದಿನವೇ ಪಕ್ಷವು ಅವರ ವಿರುದ್ಧ ಅವರ ಮಗನ ವ್ಯವಹಾರಗಳಿಗೆ ರಾಜಕೀಯ ಪ್ರಭಾವ ಬಳಸಿ ಅನುಮತಿಗಳನ್ನು ಪಡೆದಿದ್ದಾರೆಂದು ಮುಖ್ಯಮಂತ್ರಿಗೆ ದೂರು ನೀಡಿತ್ತು.
ಅವರ ಮಗನ ಸ್ಟೋನ್ ಕ್ವಾರಿ ವ್ಯವಹಾರ, ಸರ್ಕಾರಿ ಭೂಮಿ ಮಂಜೂರಾತಿ ಅನುಮಾನಾಸ್ಪದ. ರಾಮನಗರದಲ್ಲಿ ಮ್ಯಾಗಡಿ ಕ್ವಾರಿ ಅಂಡ್ ಕ್ರಷರ್ ಎಂಬ ವ್ಯವಹಾರಕ್ಕೆ ಮೂರು ದಿನಗಳಲ್ಲಿ ಪರಿಸರ ತೆರವು ಸಿಗುವುದು ಅಪರೂಪ. ಸ್ಥಳೀಯ ಅಧಿಕಾರಿಗಳು ತಡವಾಗಿ ಆದರೆ ಗಡಿಬಿಡಿಯ ಅನುಮತಿಯನ್ನು ಪ್ರಶ್ನಿಸಿದ್ದರು. ಗ್ರಾಮಸ್ಥರು ಹೋರಾಟ ಮಾಡಿದರು, ಲೋಕಾರೋಗ್ಯಕ್ಕೆ ದೂರು ನೀಡಿದರು. ಆದರೆ ತನಿಖೆ ಎಳೆದುಕೊಂಡು ಹೋಗಲಾಯಿತು. ಇದೆಲ್ಲವೂ ನೋಡಿದಾಗ ಓಂ ಪ್ರಕಾಶ್ ಅವರ ಅಧಿಕಾರದ ಹುದ್ದೆಯನ್ನು ವೈಯಕ್ತಿಕ ಲಾಭಕ್ಕಾಗಿ ಬಳಸಿರುವುದು ಸ್ಪಷ್ಟವಾಗುತ್ತದೆ. ಯಾವುದೇ ಕಾನೂನು ಕ್ರಮವಿಲ್ಲದೆ ರಾಜಕೀಯ ಸ್ನೇಹಗಳಿಂದ ಪೋಷಿತನಾಗಿದ್ದ ಅವರ ಗೌರವಪೂರ್ಣವಾಗಿ ನಿವೃತ್ತರಾದರು. ಅವರ ಸಾವಿನ ನಂತರವೂ ರಾಜ್ಯ ಗೌರವದೊಂದಿಗೆ ಅಂತ್ಯಸಂಸ್ಕಾರ ನಡೆಯಿತು. ನಾಯಕರ ಹಾಜರಾತಿ ಇದ್ದರೂ ಅನೀತಿ ಆರೋಪಗಳ ಪ್ರಸ್ತಾಪವಿಲ್ಲ. ಇದು ಸಾರ್ವಜನಿಕ ಅನುಮಾನ ಮತ್ತು ಆಡಳಿತದ ಮೌನದ ನಡುವೆ ಎದ್ದಿರುವ ದೊಡ್ಡ ಅಂತರವನ್ನು ತೋರಿಸುತ್ತದೆ. ಇದು ನಮಗೆ ಒಂದು ಕಠಿಣ ಪಾಠ ನೀಡುತ್ತದೆ: ನಮ್ಮ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಉನ್ನತ ಮಟ್ಟದ ಅನೀತಿಯನ್ನು ನಿಯಂತ್ರಿಸಲು ವಿಫಲವಾಗಿದೆ ಎಂಬುದನ್ನು ತೋರಿಸಿ ಮತ್ತು ಪೊಲೀಸ್ ಇಲಾಖೆಯ ಶ್ರೇಷ್ಠ ಹುದ್ದೆಯಲ್ಲಿದ್ದವರು ಜಮೀನಿನಲ್ಲಿ ಕೋಟ್ಯಂತರ ಹಣ ಗಳಿಸಿದರು ಮತ್ತು ಇದು ಒಂದು ಆತಂಕಕಾರಿ ಸಂಗತಿ. ಅವರ ಕಥೆಯು ಅಧಿಕಾರದ ದುರ್ಬಳಕೆ ಮತ್ತು ನ್ಯಾಯದ ವೈಫಲ್ಯದ ಸಂಕೇತವಾಗಿದೆ. ಅವರ ಮೃತ್ಯುವು ನ್ಯಾಯದೊಳಗೆ ಅಲ್ಲ, ಆದರೆ ವೈಯಕ್ತಿಕ ದುರಂತದ ಮೂಲಕವೇ ಸಂಭವಿಸಿತು. ಈ ಪ್ರಕರಣವು ಪ್ರಸ್ತುತ ವ್ಯವಸ್ಥೆಯಲ್ಲಿನ ದೌರ್ಬಲ್ಯವನ್ನು, ಲೋಕಾರೋಗ್ಯ, ಎಸಿಬಿ ಇತ್ಯಾದಿ ತನಿಖಾ ಸಂಸ್ಥೆಗಳ ರಾಜಕೀಯ ಪ್ರಭಾವದಿಂದ ಮುಕ್ತವಿಲ್ಲ ಎಂಬುದನ್ನು ಬಹಿರಂಗಪಡಿಸುತ್ತದೆ. ಲೋಕಾಯುಕ್ತ ದೂರು ಕೊಟ್ಟಿದ್ದರೂ ಆಡಳಿತ ಮೌನವಾಗಿತ್ತು. ಅಂತಹ ವ್ಯಕ್ತಿಯ ಅಂತ್ಯವು ಸಂಪತ್ತು ಮತ್ತು ಸಂಬಂಧಗಳ ಮೇಲೆ ನಡೆದ ಜಗಳದಿಂದ ಹತ್ಯೆಯಾಗಿರುವುದು ಎಂಬುದನ್ನು ತೋರಿಸುತ್ತದೆ. ಓಂ ಪ್ರಕಾಶ್ ಅವರ ಕತೆ ಇದು ಸಾರ್ವಜನಿಕ ಸೇವೆಯಲ್ಲಿರುವವರು ಅಧಿಕಾರ ಮತ್ತು ಪ್ರಭಾವವನ್ನು ವೈಯಕ್ತಿಕ ಲಾಭಕ್ಕಾಗಿ ಬಳಸಿದಾಗ ಅದು ನಷ್ಟ ಮತ್ತು ದುರಂತವನ್ನುಂಟು ಮಾಡುತ್ತದೆ. ಈ ಕತೆ ಕರ್ನಾಟಕ ಮಾತ್ರವಲ್ಲ, ದೇಶದ ಇತರ ಭಾಗಗಳಿಗೂ ಎಚ್ಚರಿಕೆಯ ಗಂಟೆಯಾಗಿದೆ.